ಬಹಳ ಸುತ್ತಮುತ್ತ ಹೊಡೆತ, ಬಿರುಸಿನ ಶಿಕ್ಷಾ ಷಟ್ಕ, ಆರೋಟದ ಸೇರ್ಪಡೆ. Madan Manipal. ಖ್ಯಾತ್ಕಾದ ಕಾರ್ಯದರ್ಶಿ ಸುಧಾಕರ್ ಬೆದ್ರ ಎಲ್ಲಿದ್ರು ಕೂಡ ಇತ್ತ ಬರಬೇಕು. ಈ ತರವಾದ ಬಹಳ ಸುತ್ತಮುತ್ತ ಹೊಡೆತ, ಸ್ಕ್ವೇರ್ ಲೆಗ್ ವಿಭಾಗದಲ್ಲಿ ಬೌಂಡ್ರಿ, ನಾಲ್ಕು ಓಟದ ಸೇರ್ಪಡೆ Madan Manipal. ಮತ್ತೆ ಎಸೆಗಾರಿಕೆ ಸಂತೋಷ್. ಈ ಬಾರಿ ಎಸೆತ ಚೆಂಡು ಬಹಳ ಸುತ್ತಮುತ್ತ ಹೊಡೆತ, ಸ್ಕ್ವೇರ್ ಲೆಗ್ ವಿಭಾಗದಲ್ಲಿ back to back boundary Santosh Kadampale ಎಸೆತಕ್ಕೆ Madan Manipal ಭರ್ಜರಿ ಆಟವನ್ನು ತೋರ್ಪಡಿಸ್ತಾ ಇದ್ದಾನೆ. ಒಂದು ಸಿಕ್ಸರ್ ತದನಂತರ ಎರಡು ಬ್ಯಾಕ್ ಟು ಬ್ಯಾಕ್ ಬೌಂಡ್ರಿ ದಾಖಲಿಸಿದ್ರು. ಈ ತರ್ವಾದ ಬಿರುಸಿನ ಹೊಡೆತ, ಭರ್ಜರಿ ಸಿಕ್ಸ್, ಚೆಂಡು ಮಂಗಳೂರಿನಿಂದ ಮಣಿಪಾಲದ ಕಡೆಗೆ. Madan Manipal ಎರಡು ಸಿಕ್ಸರ್ ಎರಡು ಬೌಂಡ್ರಿ ಈಗಾಗಲೇ ದಾಖಲಿಸ್ತಾ ಇದ್ದ ಚಾಲೆಂಜಿಂಗ್ ಸ್ಟಾರ್ಗೆ ಚಾಲೆಂಜಿಂಗ್ ಆಟಗಾರ.
ಮತ್ತೆ ಸಂತೋಷ್ ಈ ಬಾರಿ ಎಸೆತ ಚೆಂಡು ಮಿಡಿಕಡೆ ಭಾಗದಲ್ಲಿ ತಳ್ಳಿದ್ರು, ಕ್ಯಾಚ್ ಆಗೋ ಅವಕಾಶ, ಕ್ಯಾಚ್ ಕೈ ಚೆಲ್ತಾ ಇದ್ದಾರೆ. ಮದನ್ಗೆ ಜೀವದಾನ. ಮೂವತ್ತ ಎಂಟು, ಇನ್ನು ಇಪ್ಪತ್ತ ನಾಲ್ಕು ಚೆಂಡು, ಇಪ್ಪತ್ತ್ ಮೂರು ಓಟ. ಮೂವತ್ತ ಒಂಬತ್ತು, ಇಪ್ಪತ್ತ ನಾಲ್ಕಕ್ಕೆ ಇಪ್ಪತ್ತ ಎರಡು, ಟ್ವೆಂಟಿ ಫೋರ್ ಟ್ವೆಂಟಿ ಟೂ. ಸುಲಭದ ಪಂದ್ಯಾಟ ಆಗುವ ಅವಕಾಶ ಇದೆ.